ದಯವಿಟ್ಟು ವಾರ್ಡಲ್ಲಿ ಹೋಗಿ ಪರಿಶೀಲನೆ ಮಾಡ್ತಾ ಇದ್ದೀನಿ. ಅದೇ ಥರ ಖಾದರ್ ಲೇಔಟ್ ಬನ್ನಿ, ಶ್ರೀರಾಮ್ ಕಾಂಪೌಂಡ್ ಬನ್ನಿ, ಸೇಠ್ ಕಾಂಪೌಂಡ್ ಆಗಿಲ್ಲ, ಅಧ್ವಾನ ಎಲ್ಲೂ ಆಗಿಲ್ಲ ಮೇಡಮ್.
ಇಲ್ಲ, ಪ್ರತಿ ವರ್ಷನೂ ಅಲ್ಲಾಗ್ತಾರ ಪ್ರಾಬ್ಲಮ್ ಏನು ಗೊತ್ತಾ? ಈಗ ಅಲ್ಲಿ ಚರಂಡಿಗಳೆಲ್ಲ ಮುಚ್ಚೋಗೈತೆ. ಇವ್ರು ಹೇಳೋ ಪ್ರಕಾರ ಅಲ್ಲಿ ಅದೇ ಮೊದಲು ಯಾವುದೋ ಕೆರೆ ಇತ್ತಂತೆ. ನಮ್ಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿರೋ, ಯಾರೋ ಕೇಸ್ ಮಾಡ್ತಿದ್ರು ಕೆರೆ ಬಗ್ಗೆ ಕೇಸ್ ಹಾಕಿದ್ರು.
ಕೇರ್ ಹೌದು, ನಾವು ಫೇಸ್ ಮಾಡ್ತೀವಿ.
ಈಗ ಕೆರೆನ ಮಾಡಿ ಏನು ಮಾಡಿದ್ದಾರೆ, ಕೆರೆನ ಮುಚ್ಚಿಬಿಟ್ಟು ಕೆರೆ ಮುಚ್ಚಿಬಿಟ್ಟು ಕೆಲವು ಅನಧಿಕೃತ ಬಿಲ್ಡಿಂಗ್ ಕಟ್ಟಿದ್ದಾರೆ, ಕೆಲವು ಸರ್ಕಾರ ಬಿಲ್ಡಿಂಗ್ ಕಟ್ಟಿದ್ದಾರೆ.
ಆ ಕೆರೆ ಮುಚ್ಚಿದಿಂದ ಪ್ರಾಬ್ಲಮ್.
ಒಂದು ಕೆರೆ ಮುಚ್ಚಿದಾಗ ಆ ನೀರಲ್ಲಿ ಎಲ್ಲೋಗುತ್ತೆ? ಈಗ ಸೇಟ್ ಕಾಂಪೌಂಡ್ ಆ ಕಡೆ ಡೌನ್ ಕಡೆ ಇರೋದು.
ಗೊತ್ತಾಯ್ತು, ಇವಾಗ ಅದರಿಂದನೇ ಪ್ರಾಬ್ಲಮ್.
ಇಲ್ಲಿರೋಂಥ ನೀರೆಲ್ಲ ಏನಾಗುತ್ತೆ ಅಂದರೆ ಊರ್ ಮೇಲೆ ಹೋಗುತ್ತೆ. ರಾತ್ರಿ ಪಾಪ ಇಲ್ಲಿವರೆಗೂ ಐತೆ, ನಮಗೆ ನೋಡಿ ಹೊಟ್ಟೆವರೆಗೂ ಐತೆ. ಯಾಕಂದ್ರೆ ಮಕ್ಕಳು ಕೆಮ್ಮಿಟ್ಟು ರಾತ್ರಿ ಎಲ್ಲ ಫುಲ್ ಮಳೆ, ಅವ್ರ ಅಷ್ಟು ನೀರಲ್ಲೇ ಹೆಂಗಿರೋದು?
ಹೋರಾಟ
ಎಲ್ಲಿಯ ತನಕ ಹೋರಾಟ, ಯಾತಕ್ಕಾಗಿ ಹೋರಾಟ? ನಿರ್ಲಕ್ಷ್ಯ ತೋರ್ತಿರುವ ಪುರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು.
ಖಾಲಿ ನೀರು ಮಳೆ ನೀರು ಮಾತ್ರ ಬಂದು ಮನೆ ಒಳಗೆ ದೂರಿ ಏನೋ ತೊಂದರೆ ಆಗಿದ್ರೆ ಆಯ್ತು ಏನೋ ಅಂತ ಹೇಳ್ಬೋದು. ಚರಂಡಿ ನೀರು ಗಲೀಜು ನೀರೆಲ್ಲ ಆಗಿ ಮಕ್ಕಳು ಇನ್ಫೆಕ್ಷನ್ ಆಗಿ ಇವತ್ತು ಕಾಯಿಲೆಗೆ ರೂಪಾಂತರ ಆಗಿದೆ.
ಇಲ್ಲ ಇಲ್ಲ, ಇವತ್ತು ಮಳೆ
ನಾವು ಪ್ರತಿ ವರ್ಷ ಇಲ್ಲ ಮೇಡಮ್ ಅವರೇ, ಇದು ಮೂರನೇ ಸರಿ ನಾವು ನಿಮ್ಮ ಕಡೆ ನಾವು ತೋರಿಸ್ತಾ ಇರೋದು.
ಅದೇ ಹೇಳ್ತಿದ್ದೀನಲ್ಲ.
ಆ ರೋಡಲ್ಲಿ ಒಂದು ಚಿಕನ್ ಅಂಗಡಿ ಇದೆ. ಆ ಚಿಕನ್ ಅಂಗಡಿ ಯಾರು ಮಾಡ್ತಾರೆ, ಇರೋ ಕಚರ ಎಲ್ಲ ಸೇರಿ ಒಂದು ಮೂಟೆ ಕಟ್ಟಿ ಮೋರಿಗೆ ಹಾಕ್ತಾರೆ.
ಕೆಟ್ಟೋಗಿರೋ
ಮೋರಿಗೆ ಹಾಕಿದ್ರೆ ಡ್ರೈನೇಜ್ ಹೋಗಿ ಬ್ಲಾಕ್ ಆಗುತ್ತೆ. ಬ್ಲಾಕ್ ಆದ್ರೆ ಆ ಮೂಟೆ ಎಲ್ಲ ಗಲೀಜೆಲ್ಲ ಬಂದು ನಮ್ಮ ಕಡೆ ಸೇರ್ತದೆ.
ಇಲ್ಲ ಇಲ್ಲ, ಈಗ ಚಿಕನ್ ಏನು ಮೀಟ್ ಇವ್ರು ವೆಂಡರ್ಸ್ ಇದ್ದಾರೆ, ಅವ್ರಿಗೆಲ್ಲ ನಾವು ನೋಟಿಸ್ ಕೊಟ್ಟಿದ್ದೀವಿ. ಯಾಕೆಂದ್ರೆ ಕಸನ ನಮ್ಮ ಗಾಡಿಗೆ ಕೊಡ್ಬೇಕು ಅಂತಾನು ಹೇಳಿದೀವಿ. ಇನ್ ಕೇಸ್ ಕೊಟ್ಟಿಲ್ಲ ಅಂತಂದ್ರೆ
ಗಾಡಿಗೆಲ್ಲ ಮೇಡಮ್ ಆ ಚಿಕನ್ ಅಂಗಡಿನೇ ಹಚ್ಬೇಕು ನೀವು. ಅಲ್ಲಿ ದುರ್ವಾಸನೆ, ಮನೆ ಕಡೆ ಇರಕ್ ಆಗ್ತಾ ಇಲ್ಲ, ಮಕ್ಳು ಇದಾರೆ, ಡೆಂಗು ಬರ್ತಾ ಇದೆ, ಜ್ವರ ಬರ್ತಾ ಇದೆ.
ಓಕೆ ಓಕೆ, ತೊಂದರೆ ಇಲ್ಲ.
ನಾವು ಆ ಚಿಕನ್ ಅಂಗಡಿ ತೆರವುಗೊಳಿಸಿ ನೀವು ಇಮಿಡಿಯೇಟ್ ಆಗಿ ಆ ಚಿಕನ್ ಅಂಗಡಿ ಹಚ್ಚಿ.
ಬೇಕಾದ್ರೆ ಆಸ್ಪತ್ರೆ ದಾಖಲೆಯನ್ನು ತೋರಿಸ್ತೀವಿ. ಸೇಟ್ ಕಾಂಪೌಂಡ್ ಜನ ಎಷ್ಟು ಜನ ನಾವು ಹೋಗಿ ದಾಖಲೆ ಆಗಿದ್ದಾರೆ, ಅಲ್ಲಿ ಎಷ್ಟು ಜನ ಅಡ್ಮಿಟ್ ಆಗಿದ್ದಾರೆ, ಪ್ರತಿಯೊಂದು ಲಿಸ್ಟ್ ನಾವು ತೋರಿಸ್ತೀವಿ.
ಇಲ್ಲ, ಆಯ್ತು, ನಿಮ್ದು ಏನಿದೆ ರಿಕ್ವೆಸ್ಟ್ ಕೊಡ್ರಿ, ನಾನು
ಯಾಕೆ ತೊಂದರೆ ನಮಗೆ?
ಅದು ಮತ್ತೆ ಮೇಡಮ್ ಕುಡಿಯೋ ನೀರಿಗೆ ದಯವಿಟ್ಟು ವಾಟರ್ ಫಿಲ್ಟರ್ ತುಂಬಾ
ಒಂದೊಂದು.
ಕುಡಿಯೋ ನೀರು ನಮ್ಗೆ ಬೇಕು ಮೇಡಮ್, ಏನೋ ವ್ಯವಸ್ಥೆ ಮಾಡ್ಕೊಡಿ.
ಸುಮಾರು ಪಾಪ್ಯುಲೇಷನ್ ಒಂದು ಹತ್ತತ್ರ 4 2,000 ಜನ ಇದ್ದಾರೆ.
ನೀವು ಟ್ಯಾಂಕ್ ಹಾಕ್ತಿರೋ, ವಾಟರ್ ಫಿಲ್ಟರ್ ಹಾಕ್ತಿರೋ, ಬಿಡ್ತಿರೋ ತುಂಬಾ ಪ್ರಾಬ್ಲಮ್
ಅದು ನಿಮ್ಮ ಅಧಿಕಾರಿ
ಕುಡಿಯೋ ನೀರು ಪಾಪ ಕಷ್ಟ ಪಡ್ತಾರೆ.
ಮೇಡಮ್. ಕುಡಿಯೋ ನೀರು
ಕಡೆಯಿಂದಾನೇ.
ಏನು ನಿನ್ನೆ ಬಂಗಾರಪೇಟೆ ಪಟ್ಟಣದ ವ್ಯಾಪ್ತಿಯಲ್ಲಿ ಸುರಿದ ಧಾರಾಕಾರ ಮಳೆಯಿಂದ ಏನು ಜನಗಳು ಇವಾಗ ಬಂದು ಸ್ಟ್ರೈಕ್ ಮಾಡ್ತಿದ್ದಾರೋ ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಇಷ್ಟಪಡ್ತೇನೆ. ಈಗ ಅವ್ರು ಕೊಟ್ಟರು ಮೆಮೊರಾಂಡಮ್ ಒಂದು ತೊಗೊಂಡಿದ್ದೇನೆ. ಬಹುಮುಖ್ಯವಾಗಿ ಈಗ ನಿನ್ನೆ ಬಂದ ತಕ್ಷಣವೇ ಬೆಳಗ್ಗೆನೇ ಅಲ್ಲಿಗೆ ಭೇಟಿ ನೀಡಿ ಈಗಾಗಲೇ ಅಂದರೆ ತುರ್ತು ಏನು ಕ್ರಮ ತಗೊಳ್ಬೋದು ಅದ್ರ ಬಗ್ಗೆ ಸ್ಪಾಟ್ ವಿಸಿಟ್ ಮಾಡಿದ್ದೀನಿ. ಕೆಲವೊಂದು ನೀರು ಸರಾಗವಾಗಿ ಹರಿಯಲಿಕ್ಕೂ ಸಹ ಅದೇನು ಅಂದರೆ ಪ್ರೆಸೆಂಟ್ ಇವಾಗ ಏನು ಮಾಡ್ಬೋದು ಅದೇ ರೀತಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ರವಿ ಇವ್ರನ್ನೆಲ್ಲ ಸ್ಪಾಟ್ಗೆ ವಿಸಿಟ್ ಕಳಿಸಿ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದೇವೆ. ಇನ್ನು ಮಿಕ್ಕಿದಂತೆ ಅವ್ರೇನು ಬೇರೆ ಬೇಡಿಕೆಗಳನ್ನ ಇಟ್ಟಿದ್ದಾರೋ ಅದನ್ನು ಕನ್ಸರ್ನ್ ಯಾರು ಸ್ಟಾಫ್ ಇದ್ದಾರೆ ಅವ್ರ ಹತ್ರ ಡಿಸ್ಕಸ್ ಮಾಡಿ ಹಳೆ ಫೈಲ್ಸ್ ಏನಿದೆ ಈಗ ಕೆರೆದಿರ್ಬೋದು ಮತ್ತು ಬೇರೆ ವಾಟ್ರದೆಲ್ಲ ಹೇಳಿದ್ರಲ್ಲ, ಕನ್ಸರ್ನ್ ಸೆಕ್ಷನ್ ಹತ್ರ ಡಿಸ್ಕಸ್ ಮಾಡಿ ಅದ್ರ ಬಗ್ಗೆನೂ ಕ್ರಮ ತಗೊಳ್ತೀವಿ. ಅತಿ ತುರ್ತಾಗಿ ಈಗ ಮಳೆ ನೀರು ಚರಂಡಿ ನೀರು ಹೋಗೋ ರೀತಿ ವ್ಯವಸ್ಥೆನ ಕೂಡಲೇ ನಮ್ಮದೇ ಏನು ಪುರಸಭಾ ವ್ಯಾಪ್ತಿಯಲ್ಲಿ ಒಂದು ಸಮುದಾಯ ಭವನ ಇದೆ, ಅದನ್ನ ಈಗ ವ್ಯವಸ್ಥೆ ಮಾಡಿದ್ವಿ. ಆಲ್ರೆಡಿ ಕ್ಲೀನು ಮಾಡಿದ್ವಿ, ಬೆಳಗ್ಗೆಯಿಂದ ಅದನ್ನು ಕ್ಲೀನಿಂಗು ಆಗಿದೆ. ಇನ್ ಕೇಸ್ ಏನಾದರೂ ಇವತ್ತು ಅಷ್ಟೇ ಮಳೆ ಏನಾದರೂ ಬಂದರೆ ಏನು ಜನಗಳಿದ್ದಾರೆ ಅವ್ರನ್ನ ಅಲ್ಲಿ ಶಿಫ್ಟ್ ಮಾಡೋ ವ್ಯವಸ್ಥೆನೂ ಮಾಡ್ತೀವಿ. ಜೊತೆಗೆ ಪುರಸಭೆ ವತಿಯಿಂದ ಒಂದು ಕಂಟ್ರೋಲ್ ರೂಮ್ ನಂಬರ್ ಸಹ ಇವತ್ತು ಕ್ರಿಯೇಟ್ ಮಾಡ್ತಾ ಇದ್ದೀವಿ ಆಲ್ರೆಡಿ. ಅಲ್ಲಿ ಮುಖ್ಯವಾಗಿ ಯಾರೋ ನಮ್ಮ ಅಭಿಯಂತರು ಇರ್ಬೋದು ಅಥವಾ ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೋದು, 3 ಜನದ ನಂಬರ್ ಶೇರ್ ಮಾಡ್ತೀನಿ. ಇನ್ ಕೇಸ್ ಆ ಥರ ಎಮರ್ಜೆನ್ಸಿ ಆದರೆ ದಯವಿಟ್ಟು ಆ ನಂಬರ್ಗೆ ಕಾಲ್ ಮಾಡಿ, 24x7 ಅದು ಚಾಲ್ತಿಯಲ್ಲಿರುತ್ತೆ. ಇನ್ನು ಬೇರೆ ಏನೇ ಪ್ರಾಬ್ಲಮ್ ಆದರೂ ನನಗೆ ಮಾಡಿದ್ರು ಸಹಿತ ತುರ್ತು ಕ್ರಮ ಇಮಿಡಿಯೇಟ್ ತೊಗೊಳ್ತೀವಿ.
ನಮಗೆ ಪುರಸಭೆಯಿಂದ ಏನೇ ಸೌಲಭ್ಯಗಳು ನಮ್ಗೆ ಬಂದು ಸೇರ್ತಾ ಇಲ್ಲ. ಯಾವುದೇ ರೀತಿ ಯಾವುದೇ ಸೌಲಭ್ಯಗಳು ನಮ್ಗೆ ಬಂದು ಸೇರ್ತಲ್ಲ. ಆ್ಯಕ್ಚುಲಿ ನೀವು ಅದನ್ನ ನೋಡಿ ಸ್ವಲ್ಪ. ಬಡವರು ಇದ್ದಾರೆ, ನಮ್ಮ ಕಡೆಯವರು ಬಡವರು ಇದ್ದಾರೆ. ಯಾರು ರೈಲ್ವೆ ಎಂಪ್ಲಾಯ್ ಇಲ್ಲ, ಬೆಂಬಲ ಎಲ್ಲ ಕೂಲಿ ಕೆಲಸ.
ತುಂಬಾ ಮನೆಗಳಿಂದ ತುಂಬಾ ಅವಸ್ಥೆಯಲ್ಲಿದ್ದಾರೆ.
ಮನೇನು ತುಂಬಾ ಮನೆ ಏಟ್ ಬಿದ್ದಿದೆ. ಮನೆಗಳಲ್ಲಿ ಡಾಕ್ಯುಮೆಂಟ್ ಏನಿಲ್ಲ. ಇವಾಗ ಮನೆ ಏನೋ ಮಾಡ್ಕೊಡಿ ಅಂದ್ರೂ ಎಲ್ಲ ಕೇಳ್ತಾರೆ, ಇದು ಯಾರ್ದು, ಯಾರ ಹೆಸರಲ್ಲಿ, ಆ ಥರ ಬೇಡ ಅಂತ ಈ ಸಲ ಅವ್ರಿಗೆ ಏನು ಬೇಕೋ ಅದು ಅನುಕೂಲ ಮಾಡ್ಕೊಡ್ಬೇಕು.
ಇದುವರೆಗೂ ಖಾತಾನೇ ಇಲ್ಲ ಮೇಡಮ್ ಊರಲ್ಲಿ ಕೆಲವು ಮನೆಗಳಿಗೆ.